ಇವಳು ಇವಳು
ಏ
ಹಾ, ಏನಾಗಲ್ಲ. ದೀಪಾವಳಿ ಸಾಂಗ್ ಹೇಳು.
ದೀಪಾವಳಿ ಮಮ್ಮ ಬರಲ್ಲ ಕಣ್ರಿ, ಅದ್ರಲ್ಲೂ ಲಾ ಐತೆ, ನಾನ್ ನೋಡಲ್ಲ.
ಹಾ, ಜೋರಾಗಿ ಹೇಳ್ಬೇಕು, ಹೇಳು, ಕ್ಲಾಪ್ ಮಾಡೋ.
ಏ ಹಾ ಬತ್ತೈತೆ ಬತ್ತೈತೆ.
ಏನು ಇಲ್ಲ, ಪರವಾಗಿಲ್ಲ.
Hey guys, welcome back to your YouTube channel. Deepavali ಅಲ್ವಾ, ಸೊ ಎಲ್ರಿಗೂ ಹ್ಯಾಪಿ ದೀಪಾವಳಿ. ನಿಮ್ ನಿಮ್ಮ ಜೀವನದಲ್ಲಿ ಯಾವತ್ತು ಪಟಾಕಿಗಳ ಥರ ಲೈಟಿಂಗ್ಸ್ ಯಾವಾಗಲೂ ಇರಲಿ, ಬೆಳಕು
ಹ್ಮ್ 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 ಬೆಳಕು, ಲೈಟಿಂಗ್. ಸೊ guys, ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ವ್ಲಾಗ್ನ ಲೇಟಾಗಿ ನೋಡ್ತಿದ್ರೆ ಬೈಕೊಳಕ್ ಹೋಗ್ಬಿಡ್ರಿ ಅಷ್ಟೇ.
ಆಯ್ತು, ಮಾಡಕ್ ಆಗ್ತಾ ಇರ್ಲಿಲ್ಲ.
ಪೋಸ್ಟ್ ಲೇಟಾಗಿ ನೋಡೋದು ಈಗ ನಾನು ಈಗ ಯಾವಾಗ ಪೋಸ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ.
ಹಾ
ಲೇಟಾಗಿ ಪೋಸ್ಟ್ ಆದರೆ ಬೈಕ್ ಹೋಗ್ಬಿಡ್ರಿ ನೋಡಿದವರು.
ಗೈಸ್, ನಾನು ಆದಷ್ಟು ಟ್ರೈ ಮಾಡ್ತೀನಿ ಇವ್ರ ಕೈಲಿ ಬೇಗ ಮಾಡ್ಸಕ್ಕೆ.
ಹ್ಞೂ ಸೊ guys, ಇವತ್ತು ದೀಪಾವಳಿ ನಮ್ಮ ಇದರಲ್ಲಿ ಹೇಗೆ ನಡೆಯುತ್ತೆ, ಯಾವ ಥರ ಮಾಡ್ತೀವಿ, ಏನು ಪಟಾಕಿ ಹೊಡಿತೀವ, ಏನು ಯಾವ ಥರ ಇರುತ್ತೆ ಅಂತ ಬನ್ನಿ ತೋರಿಸ್ಕೊಡ್ತೀನಿ. ಕರೆಂಟ್ ಹೋಗ್ಬಿಡ್ತು, ಸೊ ಪರವಾಗಿಲ್ಲ, ಬನ್ನಿ guys.
ಬನ್ನಿ guys. Guys ಏನ್ ಗೊತ್ತಾ, ನಾನು ದೀಪಾವಳಿಗೆ ಪಟಾಕಿ ಹೊಡಿಬೇಕು ಅಂತ ಯಾವ್ದಾದ್ರು ಇಟ್ಕೊಂಡಿದೀನಿ ಗೊತ್ತಾ?
ಆಮೇಲೆ ಕರೆಂಟ್ ಬಂದ್ಮೇಲೆ ತೋರಿಸು ಅಂತ ಬಿಡು.
ಕಾಣಿಸ್ತಲ್ವಾ?
ಕರೆಂಟ್ ಬಂದ್ಮೇಲೆ ತೋರಿಸು.
ಬ್ಯಾಡ್,
ಸೊ guys, ಕರೆಂಟ್ ಬಂದ್ಮೇಲೆ ತೋರಿಸ್ತಾಳೆ.
ನನ್ನ ಮೂಡೆಲ್ಲ ಆಫ್ ಆಗುತ್ತೆ ಹೋಗಪ್ಪ. guys ಎಲ್ಲ ಆಯ್ತು.
ಏನಾಯ್ತು
ಅಂದ್ರೆ ನಾನು ರಂಗೋಲಿ ರಂಗೋಲಿ ಬಿಡಿಸಿ ಪೂಜೆ ಮಾಡಿ ಎಲ್ಲ ಮುಗಿಸ್ಬಿಟ್ಟು ಇವಾಗ ಬಂದೆ. ಇವೇ
guys? ನೋಡಿ, ಚಿಕ್ಕ ಮಕ್ಳು ತರ ಬಾಕ್ಸ್ ತರ್ಸ್ಕೊಬಿಟ್ಟವಳೆ. ಇಷ್ಟ ಯಾವನು ಹೊಡೆಯೋದೇ ಇಲ್ಲ ಅವಳು.
ಇದ್ರಲ್ಲಿ ನನ್ಗೆ ಬೇಕಾಗಿರೋ ಐಟಮ್ಸ್ ಫುಲ್ ಇರುತ್ತೆ.
ಹಾ,
ಸೊ ಇಲ್ಲೆಲ್ಲ ದೊಡ್ಡ ದೊಡ್ಡವ್ ನೀವು ಹೊಡ್ಕೊಳ್ಳಿ, ನಂಗೆ ಸಣ್ಣ ಪುಟ್ಟದ್ ನಾನು ಹೊಡ್ಕೋತೀನಿ.
ರಂಗೋಲಿ ಹೆಂಗ್ ಬಿಡ್ಸೋಳು ನೋಡಿ guys. ಅದನ್ನು ಎರಡ್ ಸಲ ಬಿಡ್ಸಿರೋದು. ನಮ್ ಲಕ್ಕಿ ಅಳಿಸ್ಬಿಟ್ಲು ಒಂದ್ಸಲ. ಹಾ, ಲಕ್ಕಿ ಲಕ್ಕಿ ರಂಗೋಲಿ ಅಳಿಸ್ಬಿಟ್ಲಲ್ಲ.
ಎಲ್ಲಕ್ಕೆ ಹ್ಮ್ ಬಂದು ಕುತ್ಕೋಬಿಟ್ಲು, ಅದಕ್ಕೆ ಏನು ಮಾಡಂಗಿಲ್ಲ.
ಇಲ್ಲೊಂದ್ ಸ್ವಲ್ಪ ಐತೆ guys. ಇದು ಇದು ಸಪ್ರೇಟ್ ಆಗಿ ತಗೊಂಡಿದ್ದು ಲೂಸು, ಅದು ಬಾಕ್ಸ್ ತಗೊಂಡಿದ್ದು.
ಹ್ಮ್
ಸೊ ಬನ್ನಿ ಹೋಗೋಣ. ಎತ್ಕೋ ಬಾಕ್ಸು. ಓಯ್ surabhi, ಇಲ್ಲಿಂದ ಇಳಿಬೇಕು. ಇಲ್ಲಿ ನೋಡ್ರಿ, ಇವ್ರ ಬಂದು ಬೋರ್ಡ್ ಬಂದ್ಬಿಡ್ತಾರೆ. ಏಯ್ ಇಲ್ಲೊಪ್ಪ
ಪಟಾಕಿ ಕಣೆ, ಪಟಾಕಿ.
ಅಲ್ಲಿ ನೋಡಿ guys, ಸ್ಕೈ ಎಲ್ಲ ಸ್ಕೈ ಎಲ್ಲ ನೋಡ್ತೇನ್ರಿ, ತೋರ್ಸೋಣ.
ಅವಳು ಎದ್ರಕೋತಾಳೆ.
ಯಾವುದೋ ಹತ್ತಿಸ್ತೆಲ್ಲ. ಏನೇ ಲಕ್ಕಿ, ಒಳಗಡೆ ಕಳ್ಸು. ಗನ್ ತರ್ಬೇಕಿತ್ತು ಅವಳಿಗೆ ಶೂಟ್ ಮಾಡಕ್ ತರ್ಲ.
ಬೇಡ, ಪಾಪ ಭಯ ಪಡ್ತಾಳೆ.
ಹಾ ಗೈಸ್, ಆಮೇಲೆ ಗನ್ನಲ್ಲಿ ಶೂಟ್ ಮಾಡ್ಬಿಟ್ಟು ತೋರಿಸ್ತೀನಿ. ಗನ್ ಇತ್ತಲ್ಲ,
ನಂಗೆ ಕೆಳಗಡೆ ಇರ್ಬೇಕು.
ಜಾನು ಇಲ್ಲ,
ನಮ್
ಜಾನು ಲಕ್ಕಿ.
ಓಡಮ್ಮ, ಕುತ್ಕೋ.
ಏ ಪಟಾಕಿ ಎದ್ರಿಕೋತೀಯ ನೀನು, ಹೋಗು.
ಓಡಲ್ ಕುತ್ಕೋ, ಓಡು.
ಗನ್ ತರ್ಬಿಡ್ಲಾ?
ಬೇ ಬೇಡ.
ಹಿಡ್ಕೊ ಇಲ್ಲಿ ತರ್ತೀನಿ, ಹಿಡ್ಕೊ ತಡಿ. ನೀನು ಒಳಗೆ ಕಳ್ಸಕ್ ಗನ್ ತರಬೇಕು, ಹಿಡ್ಕೊ ಇಲ್ಲಿ. ತಡಿ, ನಾನು ಬರ್ತೀನಿ ಗಾಯ್ಸ್. ಗನ್ ತಗೊಬರೋಣ ಬನ್ನಿ. ಇಲ್ಲ ನೋಡ್ರಿ ಆಡ್ತಾ ಇಲ್ಲ, ಹೆಂಗ ಆಡ್ತಾವಳೆ. ಒಳಗಡೆ ಹೋಗು ಅಂದ್ರೆ ಬನ್ನಿ ಗಾಯ್ಸ್, ಗನ್ ತಗೊಬರೋಣ.
ಏಯ್
ಗನ್ ತಂದ್ರೇನೆ ಲಕ್ಕಿ ಹತ್ತು ಹತ್ತು ಬಾ. ಅಯ್ ಅಯ್ ಇಲ್ಲಪ್ಪ, ಏನ್ ನಿನ್ಗೆ ಏನು? ಏಯ್ ಏನೇ?
ಏನ ಏನು ಅನ್ ಏ ನನ್ನಲ್ಲ ಅಲ್ಲಿ ಕೇಳಿ.
ಬನ್ನಿ ಗೈಸ್, ಗನ್ ತಗೊಬರೋಣ, ಒಳಗಡೆ ಓಡಿಸ್ಬೇಕು ಅವಳು. ಸೊ ಗೈಸ್, ಈ ಗನ್ನ ನೋಡಿದ್ದೀರಾ ಅಂತ ಅನ್ಕೊಂಡಿರ್ತೀನಿ. ಶೂಟ್ ಮಾಡ್ತೀನಿ ಲಕ್ಕಿ, ಶೂಟ್ ಶೂಟ್. ಈ ಗನ್ನ ಇದು ಇದು ಗನ್ ಮಾಮೂಲಿ ಗೊತ್ತಲ್ಲ, ಇಲ್ಲಿ ಬುಲೆಟ್ ಹಾಕ್ಬೇಕು, ಬುಲೆಟ್ ಹಾಕ್ಬೇಕು.
ಅಲ್ಲ ಆಯ್ತಾ, ಡಮ್ ಅಂತ ಹಾಕಿಲ್ವ ಇನ್ನ?
ಹಾಕ್ಬಿಟ್ಟು ಅವಳನ್ನ ಹೆಂಗ್ ಓಡಿಸ್ತೀನಿ ನೋಡಿ, ಬರ್ಲಿ ಅವಳು.
guys, ನಂಗೂ ಭಯ ಆಗತ್ತೆ ಅದಂದ್ರೆ.
ಹಾ
ನಾನ್ ನನ್ ಬೇಕಾದ್ರೆ ಎಲ್ಲಾ ಮುಟ್ತೀನಿ, ಅದು ಆಗಲ್ಲ ನನ್ ಕೈಲಿ, ಭಯ ಡಮ್ ಅನ್ನತ್ತೆ ಅಂತ.
ಯಾಕೆ? ಸೊ ಗೈಸ್ ಬನ್ನಿ, ಡಮ್ ಅಂತಾನೆ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಿಲ್ಲ, ಏನು ಮಾಡಂಗಿಲ್ಲ. ಒಂದ್ ಕಡೆ ಡಮ್ ಅಂದ್ರೆ ಇನ್ನೊಂದ್ ಕಡೆ ಇದಾಗ್ಬಿಡುತ್ತೆ ಅಲ್ಲ,
ಹ್ಮ್ ಇಲ್ಲಿ ನಮ್ಗೆ ಯಾರು ಇಲ್ಲಪ್ಪ, ಇಲ್ಲಿ ನೆಮ್ಮದಿಗೆ ಮಾತಾಡ್ಬೋದು.
ಏನು ಮಾಡಂಗಿಲ್ಲ ಗೈಸ್. ನೆಮ್ಮದಿ ಅಷ್ಟು ಕತ್ಲೆ ಆಗೈತೆ, ಬಟ್ ಇದ್ರಲ್ಲಿ ಹಂಗೆ ಕಾಣಿಸ್ತಿರೋದು. ಅಲ್ಲಿ ನೋಡ್ರಿ ಸುತ್ತಮುತ್ತ ಅಲ್ಲಿ ಇಲ್ಲಿ ಡಮ್ ಡಮ್ ಅನಿಸ್ತವ್ರೆ.
ಅಲ್ಲಿ
ಅಲ್ಲಿ ಕತ್ಲೆ ಇದ್ರೂ ಲೈಟ್ ಇರೋದು ಎಷ್ಟು ಬೆಳಕಾಗಿ ಕಾಣಿಸ್ತಿದೆ ಗೊತ್ತಾ? ಐಫೋನ್ ಅಲ್ವಾ, ಹಾಕ್ತೀನಿ. ಇದು ಮಾಮೂಲಿ ಬುಲೆಟ್ ಗೊತ್ತಲ್ಲ, ಹೆಂಗ್ ಹೆಂಗೆ ಎಳೆದ್ಬಿಟ್ಟು ಹಾಕೋದು.
ನನ್ ಕಿವಿ ಮುಚ್ಕೋಬೇಕು, ನನ್ ಕೈಲಿ ಆಗಲ್ಲ. ನನ್ನ ಹತ್ರ ಹೊಡಿಬಿಡಿ.
ಸುರ ಸುರಭಿನೂ ಭಯ ಪಡ್ತಾಳೆ ಗೈಸ್ ಇದಂದ್ರೆ. ಸುರಭಿಗೂ ಭಯನೇ.
ಏ
ಏನಾಯ್ತು? ಸುರಭಿಗೂ ಭಯ ಆಗುತ್ತೆ.
ಇನ್ನ ಬೆಳ್ಕಿರಂಗೈತೆ ನೋಡಿ.
ಹಾಂ ರೆಡಿ ಆಯಿತು. ಸೊ ಗೈಸ್ ನೋಡಿ, ರೆಡಿ ಆಯಿತು. ಬ ಲಕ್ಕಿ, ಬಪ್ಪ ಇಲ್ಲಿ ಲಕ್ಕಿ ನೋಡಿ. ಇವಳು ಇವಳು
ಏ
ಬಾ ಲಕ್ಕಿ ಇಲ್ಲಿ, ಬಾ ಇಲ್ಲಿ, ಹೋಗ ಒಳಗಡೆ, ಒಳಗಡೆ ಹೋಗು, ಲಾಕ್ ಹಾಕು, ಒಳಗಡೆ ಹೋಗು.
ನಾನು ಹೋಗಿ ಬೋನಲ್ಲಿ ಕುತ್ಕೊಳ್ಳ?
ಸೊ ಗೈಸ್ ಬನ್ನಿ ಪಟಾಕಿ ಹೊಡೆಯೋಣ.
ಸಾಕು ಲಕ್ಕಿ,
ಇವಾಗ ಸ್ಟಾರ್ಟ್ ಮಾಡೋಣ ಗಾಯ್ಸ್. ಇಷ್ಟ ಗಾಯ್ಸ್, ಅವ್ರನ್ನ ಒಳಗಡೆ ಕಳಿಸಿದಾಯ್ತು, ಸ್ಟಾರ್ಟ್ ಮಾಡೋಣ ಬನ್ನಿ ನಾವು.
ಇಟ್ಕೊಂಡಿದೀನಿ.
ಹಾಂ ಇಂಥವ್ರನ್ನ ಎಲ್ಲಿ ನೋಡಿದಿರ?
ಅಯ್ಯೋ ಅಯ್ಯೋ ಅಯ್ಯೋ,
ಹಾ
ಹ್ಯಾಪಿ ದೀಪಾವಳಿ,
ಹಾ ಏನು ಏನ್ ಹೇಳು?
ಹ್ಯಾಪಿ ದೀಪಾವಳಿ.
ಅಲ್ಲ, ಅದು ಇಟ್ಕೊಂಡು ಎರಡ್ನೂ ಅದು ಮೊದ್ಲಿಂದ ಚೈಲ್ಡ್ ತರ ಆಡ್ಬೇಕು.
ಏ ಅವತ್ತು
ಹೇಳು.
ಹ್ಯಾಪಿ ದೀಪಾವಳಿ ಎಲ್ಲರಿಗೂ.
ಹಾ, ಆಮೇಲೆ ಅಷ್ಟೇನಾ?
ಆಮೇಲೆ ಈ ತರ ಪಟಾಕಿ ಹೊಡೆದು ಹೊಡೆದು ಪೊಲ್ಯೂಷನ್ ಮಾಡಬೇಡಿ. ನಾನು ಅದೇ ಮಾಡ್ತಾ ಇರೋದು.
ಸಾಂಗ್ ಹೇಳು,
One day enjoyment guys.
Song ಹೇಳು, ಹೇಳು ಹೇಳು, ದೀಪ ದೀಪಾವಳಿ ಸಾಂಗ್ ಹೇಳು.
ಯಾವ ಸುಡ್ತು ಸುಡ್ತು
ಹಾ, ಏನಾಗಲ್ಲ, ದೀಪಾವಳಿ ಸಾಂಗ್ ಹೇಳು.
ದೀಪಾವಳಿ ಮಮ್ಮ ಬರಲ್ಲ ಕಣ್ರಿ, ಅದ್ರಲ್ಲೂ ಲಾ ಐತೆ, ನಾನ್ ನೋಡೋದು.
ಹಾ, ಜೋರಾಗಿ ಹೇಳ್ಬೇಕು, ಹೇಳು.
ನೋ ನೋಡಿ ಎಷ್ಟ್ ಚೆನ್ನಾಗಿ ಆಟ ಆಡ್ತೈತೆ. ಸಾರಿ, ಏನಿದೆ ಗೊತ್ತೈತೆ.
ಆಟ ಆಡ್ತೈತ?
ಎಸ್, ಫೈನಲಿ my first ಪಟಾಕಿ is finished.
ಹ್ಮ್
ಆವಾಗ್ಲೇ ಎಸ್ದೆ ಸಣ್ಣ ಸಣ್ಣದು ಚೆನ್ನಾಗಿತ್ತದು.
ಇವಳಿಗೆ ಯಾವ್ದ್ರಲ್ಲಿ ಹೊಡಿಬೇಕು ಗೈಸ್? ಇಲ್ಲೇ ಇಷ್ಟಾಗ್ಲ ಪಟಾಕಿ ಇಟ್ಕೊಂಡವಳೆ, ಇಲ್ಲಿ ಕಸ್ತೀನಿ ಅಂತ ಹೋಯ್ತಾವಳಲ್ಲ.
ಇದು ಹಾವ್ದು ಅದೇ ಪುಸ್ ಅನ್ನೋದೇ ಅಷ್ಟೇ.
ಹೌದೇನೆ, ಬುಸ್ ಅನ್ನುತ್ತೆ, ಅಲ್ಲೇ ಕಸ್ತಾರ ಗುಬೆ.
ಆಯ್ತು, ಇಲ್ಲ ಹಚ್ತೀನಿ ನೋಡಿ.
ಏಯ್ ಗುಬೆ, ಹೊಡೆದ್ ಬಿಡ್ತೀನಿ. ಇಲ್ಲಿಗ್ ಬಾ, ಇಲ್ಲಿಗ್ ಬಾ.
ಏ ಇಲ್ಲ ಹಚ್ತೀನಿ
ಅಷ್ಟ್ ಏಯ್ ಕಲ್ಲರ್ ಆಗುತ್ತೆ ಕಣೆ, ಆಂಟಿ ಆಮೇಲೆ ಬೈತಾರೆ.
ಏನಾಗಲ್ಲ ಬನ್ನಿ.
ಆಂಟಿ ಬೈಯುತ್ತೆ. ತೇಜು ನೀ ಇಲ್ಲೆಲ್ಲ ವೈರ್ ಐತಿ, ಇಲ್ಲಿ ಕೆಳಗಡೆ ಹಸ್ಸು, ಕೆಳಗಡೆ ಹಸ್ಸು, ಇಲ್ಲಿ ಏನಾಗಲ್ಲ, ತಡೀಲಿ ಒಂದ್ ನಿಮಿಷ,
ಹಾ, ಪ್ಲಾಸ್ಟಿಕ್ ಕೊಟ್ಬಿಟ್ರೆ ಅನ್ಕೊಳಲ್ವಾ
ಏನಾಗಲ್ಲ, ಹಸು ಅದ್ರ ಮೇಲೆ ಅದಿಡು. ಹೆಂಗ್ ಕೂತವಳೆ ನೋಡಿ ಗಾಯ್ಸ್, ಊಟಕ್ಕೆ ಊಟಕ್ಕೆ ಕೂತಂಗೆ. ನಾನು ಊಟಕ್ಕೆ ಕೂತಿದ್ಯಾ ಮೇಡಮ್? ಮೇಡಮ್ ಅವ್ರೆ ಊಟಕ್ಕೆ ಕೊಟ್ಟಿದ್ದೀರಾ?
ಅಂತ ಇಲ್ಲ.
ಆ ಎಷ್ಟ್ ಧೈರ್ಯ ಇಲ್ಲ ಅಂದ್ರೆ ಏನು ಕಚ್ಚಕ್ ಹೋಗ್ತೀಯಾ?
What is this?
ಅದು ಬೆಂಕಿ ಕಡ್ಡಿಲಿ ಇಟ್ಕೊಂಡು ಅದ್ರದ್ದು ಹಚ್ಚೂರು ಹಚ್ಕೊಳುತ್ತಾ ನೋಡಿ ಗಾಯ್ಸ್. ಅಲ್ಲೇನು ಕಾಣನೆ ಹೊಲ್ತದೆ. ಕ್ಲಾಪ್ ಮಾಡೋ,
ಏ ಹಾವು ಬತ್ತೈತೆ, ಹಾವು ಬತ್ತೈತೆ, ಏ ಹಾವು ಬತ್ತೈತೆ, ಹಾವು ಬತ್ತೈತೆ, ಹಾವು
ಕ್ಲಾಪ್ ಮಾಡೋ. ಏನು ಆ ಏನ್ ಬತ್ತೈತೆ ಎಲ್ಲಿ
ಹಾವು ಬತ್ತೈತೆ. ಎಷ್ಟೇ ಹಾವು.
ಇಂಥ ಚೈಲ್ಡ್ ನಾವು ಬತ್ತಾದಂತೆ. ಅಮ್ಮ ಅಯ್ಯೋ ನಮಸ್ತೆ.
ನಾನು ಹೇಳ್ದೆ ತಾನೇ ಪ್ಲಾಸ್ಟಿಕ್ಕು ಇದಾಗುತ್ತೆ ಅಂತ.
ಹ್ಮ್
ಬ್ಲ್ಯಾಕ್ ಆಯ್ತು. ಎಷ್ಟು ಬಿಡೋಣ ಆಮೇಲೆ
ಏನಾಗಲ್ಲ ಬಿಡು, ಅದು ಇಟ್ಕೊಂಡು ಏನ್ ಮಾಡ್ತೀಯ? ಅಷ್ಟೇನಾ ಸಾಕಾ?
ಏನೊಂದು ಅಸ್ಲ ಅದು
ಹಚ್ಬಿಟ್ಟು ಅದ್ರಕ್ಕೆ ಏನಾರು ಒಂದ್ ಇದು ಹೇಳ್ಬೇಕು, ಸುಮ್ ಕುತ್ಕೊಳ್ಳೋದಲ್ಲ ನೀನು.
ಹೇಳ್ತಾ ಇಲ್ಲ. ಹಾವು ಬತ್ತೈತೆ ಹಾವು ಬತ್ತೈತೆ ಅಂತ ಇನ್ನೇನು ಹೇಳಿ.
ಗೈಸ್ ಒಳ್ಳೆ ಅಲ್ಲಿ ನೋಡಿ ಎರಡು ಜುಟ್ಟ ಹಾಕೊಂಡು ಹೆಂಗ್ ಕಾಣ್ತಾವಳೆ ಅಂತ. ಕೂಲಿ ಕಚ್ಕೋಬೇಕು, ಚೆನ್ನಾಗಿರ್ತದೆ.
ಅಯ್ಯೋ,
ಬೇಗ ಇನ್ನ ಸುಮಾರು ಐತೆಮ್ಮ.
ಗನ್ನದ ಕಡ್ಡಿ.
ಗೈಸ್ ಇವ್ರ ಅಜ್ಜಿನೂ ಇದ್ದಾರೆ, ಕರಿತೀನಿ ಆಮೇಲೆ. ಅವರೇ ನಮ್ಮ ವಿಡಿಯೋಗ್ರಾಫರ್ ನೆಕ್ಸ್ಟ್ ಅಲ್ಲ.
ಏ ಹಾವು ಬಂತು ಹಾವು ಬಂತು ಹಾವು ಬಂತು. ಬಾ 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 ಬಾ.
ಸೊ guys ಇಟ್ಕೋ ಇದನ್ನ. ಈಗ ಇದು ಹೆಂಗ್ ಡಮ್ ಅನ್ನತ್ತೆ ಅಂತ ನಾನು ತೋರಿಸ್ತೀನಿ.
ನಾನು
ಫಸ್ಟ್ ನಾನು ಹಿಡ್ಕೊ, ಓಕೆನಾ ಗೈಸ್? ಇದೇನು ಗೊತ್ತಾ ಗೈಸ್, ಇದು ನಿಮಿಷ ಎಲ್ಲೋ ಕಲರ್ ಇರೋದು ಹಿಂಗೆ ಇಟ್ಕೊಂಡು ಹಿಂಗೆ ಹಚ್ಬಿಟ್ಟು ಹಿಂಗೆ ಎಸೆಯೋದಷ್ಟೇನಾ?
ಹಾ ಇಲ್ಲಿಗೆ ಹೆಸರಿ
ಹಾಂ, ಅಲ್ಲಿ ಎಸಿತೀನಿ, ಹೆಂಗ್ ಡಮ್ ಅನ್ನತ್ತೆ ಅಂತ. ಇಲ್ಲ
ಯೆಲ್ಲೋ ಕಲರ್ ಯೆಲ್ಲೋ ಕಲರ್. ಏ ಹೆಸರು ಹೆಸರು ಹೆಸರು
ಅಲ್ಲಿ ಇಟ್ಕೊ. ಇಲ್ಲ
ಇರಿ ಇರಿ.
ಗಾಯ್ಸ್, ಏನ್ ಹೆಂಗ್ ಡಮ್ ಅನ್ನತ್ತೆ? ಬೇಡ ಇದು
ಅದನ್ನೇ ಹೇಳಿದ್ದು ದಮ್ಮನತೆ.
ತಗೋ, ನೀನೊಂದು ಹೊಡೆದ್ಬಿಡು.
ನಂಗೆ ಭಯ ಆಗುತ್ತೆ ಭಯ ಆಗುತ್ತೆ.
ಹಾ, ಏನಾಗಲ್ಲ ಹೊಡಿ. ಗಾಯ್ಸ್, ಬರೀ ಡವ್ಗಳು ಭಯ ಅದು ಇದು ಅಂತ. ಕ್ಲೋಸ್ ಮಾಡು.
ನಂಗೆ ಕೇಳಿ ನನ್ನ ತಮ್ಮನ ಗೊತ್ತಾಗುತ್ತೆ.
ಹ್ಮ್, ಏನ್ ಗೊತ್ತು ಯಾವ್ದದು ಪಟಾಕಿ?
ಅದೆಂತ ಪಟ ಪಟ ಅನ್ನೋದು.
ಪಟಾಕಿ ಈ ತರ ಪಟಾಕಿ ಒಂದ್ ಹಸ್ನ ಗಾಯ್ಸ್, ಏನು ಓಡ್ತಾ ಗೊತ್ತಾವಳು ತಲೆ ಮೇಲೆ ಬಿದ್ಬಿಡ್ತಾ ಅಂತ.
ಅದೊಂದ್ ಸೀನ್ ಹಾಕಿ ಗೊತ್ತಾಗುತ್ತೆ.
ಏನ್ ಇಲ್ವಲ್ಲ ಅದ ಹಾಕಕ್ಕೆ.
ಆಯ್ತಲ್ಲ,
ಹಾ ಸರಿ ಸರಿ, ಅದು ಹಾಕ್ತೀನಿ ಗೈಸ್. ಬನ್ರಿ ಈಗ, ನೀನ್ ಹೊಡಿತೀಯ ನಾನು ಕಸ್ಲಾ?
ನೀವೇ ಕಚ್ಚಿ.
ಹಿಡ್ಕೊಳ್ಳು. ಇಲ್ಲ ನಾನು ಕಸ್ತೀನಿ, ನಿನ್ ಫೋನ್ ಎತ್ಕೊಂಡೆ ಓಡ್ಬಿಡ್ತೀಯ.
ಇಲ್ಲ ನಾನೇ ಕಚ್ಬಿಟ್ಟು ಓಡ್ ಬರ್ತೀನಿ.
ಹಾ, ನೀನೇ ಕಚ್ಬಿಟ್ಟು ಓಡ್ಬಾ.
ಹ್ಮ್ ಅದೆಲ್ಲ ಅದು
ಓಕೆ ರೆಡಿ, ಬಾ. ಇಂಥದ್ದಿಲ್ವಾ? ಇಲ್ಲೇ ಐತೆ. ಹ್ಞೂ, ಇದೆಲ್ಲ
ಅದಲ್ಲ, ನಿಮ್ಗೆ ಕೊಟ್ಟೆ ಅದನ್ನ.
ಖಾಲಿ. ಅದ್ರ ಮೇಲೆ ಹಚ್ಚು, ಬೀಳ್ಸ್ಬಿಟ್ಟಿ ಆಮೇಲೆ ಹಚ್ಚು. ಒಯ್ದಳು.
ಏನೇನಿಲ್ಲ
ಹಾ
ಚಿಕ್ಕದು.
ಓಡ್ತಾ ಗೊತ್ತವಳೆ. ಆಗ ಇಂತ ಹಚ್ಚಿದ್ ಇನ್ನೂ ಓಡ್ಬಿಟ್ಲ ಕಡೆಗೆ.
ಆಯುಸ್ ಅದು ಮೇಲೆ ಮೇಲೆ ಎಲ್ಲ ಬಂದೈತೆ, ತಲೆ ಮೇಲೆಲ್ಲ ಇಲ್ಲೆಲ್ಲ ಸುಟ್ಟೋಗೈತೆ ಗೊತ್ತಾ ಇಲ್ಲಿ.
ಇಲ್ಲಿ ಇಲ್ಲಿ ಏನಾಗಲ್ಲಪ್ಪ, ಬುದ್ಧಿ ಕಲ್ತಂಗ ಆಗುತ್ತೆ.
ನಂಗೆ ಅದಕ್ಕೆ ಭಯ ಇವೆಲ್ಲ.
ಹಾ, ನೆಕ್ಸ್ಟ್ ಯಾವ್ದು ಹೊಡಿತೀಯ? ಶಾರ್ಟ್ಸ್ ಹೊಡಿಯೋಣ, ಚಿಕ್ಕ ಚಿಕ್ಕ ಶಾರ್ಟ್ಸ್ ಹೊಡ್ಬೋಣ.
ಶಾರ್ಟ್ಸು
ಹ್ಮ್, ಹೊಡಿಯೋಣ ಬೇಡ?
ಬೇಡ, ಅಜ್ಜಿ ಬರ್ಲಿ ರೀ ಒಳ್ಳೆ.
ಇಂಥವನ್ನೇ ಯಾವಲ್ಲ ಕೊಡಿ, ಹೊಡಿಯೋಣ ಬಾ.
ಇಲ್ಲಿ ಇವು ಇವು
ಬಾ, ಇಂಥವು ಈಗ ಹೊಡೆದಿದ್ದೇನೆ ಅದು. ದಪ್ಪದ ಹೊಡಿಯೋಣ ಬಾ ಈ ಸಲ, ದಪ್ಪದ ಹೊಡಿಯೋಣ ಬಾ.
ಹ್ಮ್ ತಗೊಳ್ಳಿ. ಏ ದಪ್ಪದ್ ಬೇಡ.
ಹೊಡಿ ಬಾ ನೀನೆ, ಹೊಡೆದಿರೋದೆಲ್ಲ ಸೈಡಿಗೆ ಹಾಕು ಬಾ.
ಹ್ಮ್ guys, ಇದ್ರ ಹೆಸರು ಉಕುಂದ ಅಂತ.
ಏನ
ಉಕ್ಕುಂದ ಉಕ್ಕುಂದ ಕರೆಕ್ಟ್ ತಾನೇ?
ಹೊಡಿ? ಹ್ಮ್, ಅದೇನೋ ನಿಂಗೆ ಗೊತ್ತು. ಎರಡನ್ನೂ ಒಂದೇ ಸಲ ಹೊಡಿತೀಯಾ?
ಎಸ್.
ನೋಡೋಣ.
ವಾಯು ಸರಿ ಇಲ್ಲ, ಡಮ್ ಅಂದ್ಬಿಡುತ್ತೆ.
ಡಮ್ಮನೆ ಗೈಸ್, ಹೆಂಗ್ ಕೂತ್ಕೋತಾಳ ನೋಡಿ ಗೈಸ್ ಇಲ್ಲಿ ಪಟಾಕಿ ಹೊಡಿಯೋಕೆ. ಹಚ್ಚು, ನೀನ್ ಹಚ್ಚೋ ಅಷ್ಟೊತ್ತು ಬೆಳಕರಿಯುತ್ತೆ, ನೋಡ್ಕೊಂಡು ಹಚ್ಚು. ಕಚ್ಚಿಲ್ಲ, ಕಚ್ಚಿದು ಹಚ್ಚು.
ಅಯ್ಯೋ,
ಇನ್ನೊಂಚೂರು ಮೂಲಕ ಹೋಗು.
ಸಿಕ್ಕಾಕೊಂಡ್ಬಿಟ್ಟಿತ್ತು.
guys ಬನ್ನಿ, ಇವಾಗ ಶಾರ್ಟ್ಸ್ ಹೊಡಿಯೋಣ surabhi.
ಶಾರ್ಟ್ಸ್ ಅಜ್ಜಿ ಬರ್ಲಿರಿ.
ಇನ್ನು ಚಿ ಒಂದ್ ಚಿಕ್ಕ ಶಾರ್ಟ್ಸ್ ಹೊಡಿಯೋಣ ಬಾ.
ಹ್ಮ್
ಇದು ಹೊಡಿಯೋಣ.
ಹ್ಮ್ ಹ್ಮ್
ಹ್ಮ್ ಶಾರ್ಟ್ಸ್ ಇದು, ಹಾ ಕಲರ್ ಶಾರ್ಟ್ಸ್ ಹಿಡ್ಕೋ, ನೀನು ವಿಡಿಯೋ ಮಾಡ್ಬೇಕು.
ಹ್ಞೂ ಶಾರ್ಟ್ಸ್ ಅದು ಮೇಲೋಗ್ದಮ್ಮನ ನಾನೇ ಹಚ್ತೀನಿ.
ಬೇಡ, ಏಯ್ ಮಿಸ್ ಆಗು. ಇನ್ನೊಂದು ಕೊಡಿ, ಇನ್ನೊಂದು ದೊಡ್ಡದ್ ಕೊಡ್ತೀನಿ ಇಡಿ, ದೊಡ್ಡ ದೊಡ್ಡ ಕೊಡ್ತೀನಿ ಇಡಿ.
ಇಲ್ಲ, ಏನು
ಏನು ಏನೋ ಮಾಡ ಮಾಡ ದೊಡ್ಡದ್ ಕೊಡ್ತೀನಿ ಆಮೇಲೆ. ಇಲ್ಲಿ ನೋಡಿ ದೊಡ್ಡದೈತೆ ಅಲ್ಲೋ, ಅದೊಡಿ ಅಂತ ಹಿಡ್ಕೊ ಹಿಡ್ಕೊ ಹಿಡ್ಕೊ, ಸ್ಮೆಲ್ ಇಲ್ಲ ಹಿಡಿ. ಏನಪ್ಪ ಇದು surabhi, ಏನಿದು?
ಶಾರ್ಟ್ಸ್ ಶಾರ್ಟ್ಸ್ ಶಾರ್ಟ್ಸ್
ಏನ? ಹಾ ಶಾರ್ಟ್ಸ್. ಬನ್ನಿ guys, shorts ಹೊಡಿಯೋಣ. ಅದಕ್ಕೆ ಆಫ್ ಮಾಡು, ಆಫ್ ಆನ್ ಮಾಡು. ಸೊ guys ಬನ್ನಿ ಶಾರ್ಟ್ಸ್ ಹೊಡಿಯೋಣ. ಏನಪ್ಪ
ಶಾರ್ಟ್ಸ್
ಹಿಂದೆ ಹೋಗಾಯ್ತು, ಇದೇನು ಹಚ್ಕೋತಾನೆ ಇಲ್ಲ
ಯಾರೋ ನಂಗೆ ಹೇಳ್ತಾರೆ guys,
ಇಲ್ಲಿ. ಇಲ್ಲಿ ನೋಡಿ guys, ಉಜ್ಜಾಕೋಳೆಲ್ಲಾನು. ಹಾ
ಟ್ರೈ this.
ಉಜ್ಜ ಹಾಕ್ಬಿಟ್ಟು ಇದು ಉಜ್ಜಾಕವ್ರೆ. ಇಲ್ಲ
ಕೊಂದಿಲ್ಲ ಎಲ್ಲ ಆಯ್ತಂದ.
ಶಾರ್ಟ್ಸ್ ವಿಡಿಯೋ ಮಾಡು ಅಂದ್ರೆ
ನನ್ ಕೈಲಿ ಫೋನ್ ಕೊಡೋದೇ ತಪ್ಪು ನೀವು.
ಶಾರ್ಟ್ಸ್ ಎಲ್ಲ ದಮ್ಮಂದಿದ್ದು.
ಹೋಯ್ತು ಅದ್ ಹೆಂಗ ಬೇಡ, ತಲೆ ಮೇಲೆ ಬರುತ್ತೆ.
ಆ ಹೊಡಿತೀಯಾ? ಗಾಳಿ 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 ಗಾಳಿ.
ಹಂಗ ನಾವ್ ಆ ಕಡೆ ಹೋಗೋಣ, ಈ ಕಡೆ ಬೇಡ.
ಹಾ ಈ ಕಡೆ ಏನಾದ್ರು ಕಚ್ಕೊಬಿಟ್ರೆ
ಇಲ್ಲ, ಈ ಕಡೆ ಏನು ಕಚ್ಕೊಳಲ್ಲ, ಅಲ್ಲೇ ಇಕ್ಕಣ ಬೆಸ್ಟ್ ಪ್ಲೇಸ್.
ಏನ್ನ ಹಿಡ್ಕೊ. ಶಾರ್ಟ್ಸ್ ಹತ್ತವಳೆ ಏನ್ ಹತ್ತವಳೆ ನೋಡೋಣ. ಆ ಕಡೆಗೆ ಹೋಗ್ಬಿಟ್ಟೆ ಹೊಡೆದ್ಬಿಟ್ಟು ಈ ಕಡೆಗೆ ಕೊಡ್ ಬರ್ಬೇಕು. ಬಾ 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 ನೋಡೋಣ guys ಅದೇನಾಗುತ್ತೆ ಅಂತ.
ಅಯ್ಯೋ, ಇದು ಆಫ್ ಆಯ್ತಲ್ಲ.
ಇಷ್ಟೇ. ಹಾ ಇದ್ಯಾ ಶಾರ್ಟ್ಸು surabhi? ಇದ್ಯಾ ಶಾರ್ಟ್ಸು? ಹಾ ಹಾ ಯಾವ ಶಾರ್ಟ್ಸ್ ಹೇಳು ಫಸ್ಟು.
ಈಗ ಫಸ್ಟ್ ಅಜ್ಜಿ ಪರಿಚಯ ಮಾಡ್ಕೊಡ್ಲಾ? ಇದು ಚೂರು ಚೂರು ಶಾರ್ಟ್ಸ್, ಚೂರು ಚೂರು ಶಾರ್ಟ್ಸ್.
ಬಾಲಿ ಬೆಳಕಿಗೋಣ guys.
ಬಮ್ಮ
ಚುರು ಚುರು ಶಾರ್ಟ್ಸ್ ಅಂತ, ಚುರು ಚುರು ಶಾರ್ಟ್ಸ್.
ಬಾಯ್ಲಿಗೆ.
ಅದೇನೇನು ಹೆಸರು ಇಡ್ತದೋ ಅವಳಿಗೆ ಗೊತ್ತಾಗ್ಬೇಕು. ಚುರು ಚುರು ಶಾರ್ಟ್.
guys, ಇವ್ರು ನಮ್ಮ ಅಜ್ಜಿ, ಮೈ ಎವ್ರಿಥಿಂಗ್ ಅಂತಾನೆ ಹೇಳ್ಬೋದು.
ಹ್ಮ್
ಒಂದಷ್ಟು ವರ್ಷ ನನ್ನ ಜೊತೆಲಿ ಇರ್ಲಿಲ್ಲ, because out of ಕಂಟ್ರಿಗೆ ಹೋಗಿ ಏನೋ ವರ್ಕ್ ಮಾಡ್ತಾ ಇದ್ರು. ಸೊ ಅದಕ್ಕೋಸ್ಕರ ನಂಗೆ ಪ್ರೀತಿ ಸಿಗ್ತಿರ್ಲಿಲ್ಲ ಜಾಸ್ತಿ. ಇತ್ತೀಚೆಗೆ ನಾನು ನೋಡ್ಕೋಬೇಕಂತ ಮತ್ತೆ ಬಂದಿದ್ದಾರೆ. ಅಷ್ಟೇ.
ಹಾಂ,
ಹ್ಮ್ ಹೇಳಿ.
ಇವಳು ನನ್ನ ಪ್ರೀತಿ ಮೊಮ್ಮಗಳು. ಆದರೆ ನಾನು ಇಷ್ಟು ವರ್ಷ ಇರಲಿಲ್ಲ. ಆದರೆ ಸಾ ಬೆಳೆದಿ ಬೆಳೆಸಿದ್ದೆಲ್ಲ ನಾನೇ ಸಾಕಿದ್ದು. ಅವ್ಳಿಗೆ ಏನೇನು ಬೇಕು, ಅದೇ ಏನು ಕೇಳ್ತಾಳೆ ಅದನ್ನೆಲ್ಲ ಕೊಡಿಸಿದ್ದೆಲ್ಲ ನಾನೇ. ಆದರೆ ಇವತ್ತು ಈ ವರ್ಷ ನಾನು ಇಲ್ಲಿಗೆ ಬಂದಿದ್ದೀನಿ ನನ್ನ ಮೊಮ್ಮಗಳನ್ನ ನೋಡ್ಕೊಳ್ಳೋಕ್ಕೆ.
ಏನು ಮಾಡೋಕ್ಕಾಗಲ್ಲ. ಯಾವಾಗವಾಗ ಬರ್ತಾ ಇರಬೇಕು, ಹೋಗ್ತಾ ಇರಬೇಕು. ನನ್ನ ಮೊಮ್ಮಗಳು, ಪ್ರೀತಿ ಮೊಮ್ಮಗಳು. ಮತ್ತೆ ಇನ್ನೇನು ಹೇಳೋದು?
ಹೇಳ್ಬಿಡ್ರಿ ದೀಪಾವಳಿ ವಿಶೇಷ.
ಏನಿಲ್ಲ,
ದೀಪಾವಳಿ
ಎಲ್ಲರಿಗೂ
ಶುಭಾಶಯಗಳು.
ಹ್ಯಾಪಿ ದೀಪಾವಳಿ ಅಷ್ಟೇ guys.
ಹ್ಯಾಪಿ ದೀಪಾವಳಿ. ಬಾಯ್.
ಬಾಯ್ ಬಾಯ್.
ಬಾ
ಹಾ ಅಮ್ಮ, ಅದ್ರಲ್ಲಿ ಹಚ್ಚೋದ್ರಲ್ಲೇ ಅಷ್ಟೇ.
ಬಿಡು.
ಮಾಡ್ಲಾ ಇದು?
ಹ್ಮ್ ನಾನು
ಮಾಡ್ಲಾ? ಹಾ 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 ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು.
ಇವ್ರ ಅಜ್ಜಿ ಇವ್ರ ಅಜ್ಜಿ ನೋಡಿ guys,
ಬಂದ್ಬಿಡು, ಬಂದ್ಬಿಡು, ಬಂದ್ಬಿಡು. ತಲೆ ಬಿದ್ರೆ ಮುಗೀತು ಕತೆ.
ಚೂರ್ ಚೂರ್ ಅನ್ನತ್ತಷ್ಟೇ. ಏನಂತ
ಚುರ್ ಚುರ್
guys, ಇದೊಂದು ಶಾರ್ಟ್ಸ್ ಐತೆ, ಹೊಡೆದ್ಬಿಡೋಣ ನೋಡೋಣ ಹೆಂಗ್ ಅನ್ನತ್ತೆ. ಇನ್ನೂರು ರೂಪಾಯಿ guys ಇದೊಂದಕ್ಕೆ. ನೋಡೋಣ ಅದು ಎಷ್ಟು ಹ್ಮ್ ಇದಕ್ಕೆ ನೋಡೋಣ ಅದೇನ್ ಡಮ್ ಅಂತದೆ ಅಂತ ನೋಡೋಣ
ನೂರು ರೂಪಾಯ.
ಒಂದೊಂದ್ ಡಮ್ ಅನ್ಬಿಡುತ್ತೆ, ಹುಷಾರಮ್ಮ.
ಬಾ. ಗಾಳಿ ಬೇರೆ ಬರ್ತೈತೆ.
ಏನಾಗಲ್ಲ ಅಕ್ಕೆ.
ಹ್ಮ್ ಸಾಕ, ಇನ್ನೊಂದ್ ಇಡ್ಕೆ ಇಡ್ಲ ಇದಕ್ಕೆ ಸಾಕಲ್ಲ. ಹಾ ಇದಕ್ಕೆ
ಹಾ ಸಾಕ್ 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 ಸಾಕ್.
ಬಿಡು.
ಬೇಗ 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 ಬೇಗ.
ಎಲ್ಲೇ
ಹ್ಮ್
ಆ ಪರವಾಗಿಲ್ಲ, ಒಂದೇ ಶಾರ್ಟ್ಸ್.
ಒಂದೇ ಒಂದೇ ನಾನ್ ಜಾಸ್ತಿ ಇಲ್ಲಿ ಬೇರೆ ಎಲ್ಲ ಸುಟ್ರು ಇಲ್ಲಿಗೆ ಹಾಕ್ಬಿಡ್ತೀರಲ್ರಿ.
ಆ ಒಂದೇ. ಭಯ ಆಯ್ತಾ?
ಅವ್ವ.
ಏನು ಏನು ಏನು
ಅದನ್ನ ಹಚ್ಚಿದ ತಗೊಬಂದ್ ಇಲ್ಲಿಗೆ ಹಾಕ್ತವ್ರೆ, ಅದು ಬೇರೆ ಚುರ್ರು ಅಂತ ಐತೆ ಅದು.
ಅಷ್ಟೇ ಅದ್ರದ್ದು ಮುಗೀತು. ಒಂದ್ ಶಾರ್ಟ್ಸ್ ಒಂದ್ ಶಾರ್ಟ್ಸ್ surabhi ಒಂದೇನೆ
ಎಲ್ಲಿ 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 ಅಂತ ಹುಡುಕ್ತಾ ಇದೀರ ಕಪ್ಪು
ಡಮ್ ಅಂತ ಖುಷಿಯನಾ?
ಯಾ ಇವಾಗ ಇದು ಚಕ್ರ ಹಾಕಣ.
ಚಕ್ರ ಹಾಕು. ಅಜ್ಜಿನೂ ಮೊಮ್ಮಗಳೂ ಹಚ್ತಾ ಇರೋದು.
ಏ ಏ ಅವು ಸುಡ್ತೈತೆ.
ಏನೋ ದೂರಕ್ಕೆ ಇಟ್ಕೋ, ಸುಡ್ತೈತೆ ಅಂದ್ರೆ ಗಾಯ್ ಸುಡ್ತೈತೆ ಅಂತ ಎದುರು ಎದುರು ಹತ್ರಕ್ಕೆ ಹೋಗ್ಬಿಟ್ಟು.
ಅಮ್ಮ ಸುಡ್ತದಮ್ಮ.
ಆ ಅಲ್ಲೋಡ್ ತಳಿಕ್ ಇಕ್ಬಿಡ್ರಿ, ಅಲ್ಲೋಡ್ ತಳಿಕ್ ಇಕ್ಕಿರಿ ನೋಡಿ, ಅಲ್ಲೋಡ್ ತಳಿಕ್ ಗಾಯ್ಸ್ ನೋಡ್ರಿ ನೋಡ್.
ಅಯ್ಯೋ ಅವ್ವ ಸುಡ್ತು.
ಏಯ್ ಏನು
ಪಡ್ಕೋ.
ಇಲ್ಲಿ ನೋಡಿ, ಅದುಳಿಕ್ ಹಾಕಿದ್ರು. ಫುಲ್ ವಿ.
ಓ ಆ ಕಡೆ ಹಚ್ಚಿ, ನಾನು ಈ ಕಡೆ ಹಚ್ತೀನಿ.
ಹಾ ಇಸ್ಕೋ ನೀನು, ಇಸ್ಕೋ ಇಸ್ಕೋ, ಏನಿಲ್ಲ.
ನಂಗೆ ಈಗ ಇಸ್ಕೊಳ್ಳೋದೇ ಭಯ ತಗೊಂತ.
ಅದ್ರಲ್ಲಿ ಕೆಸ್ಬಿಟ್ಟಿಯಾ guys? ಮುಖ ಮುಖ ನೋಡಿ ಅವಳ್ದು ಉರಿಸ್ತಾ ಇರೋದು ಹೆಂಗ್ ಉರಿಸ್ತಾವಳೆ ಈಗಂತೆಲ್ಲ ಪಟ ಪಟ ಅಂತ.
ಇಲ್ಲ, ಇದೊಂಚೂರು ಉದ್ದ ಇದಾವು,
ಹಾ ಏನು
ಇದೊಂಚೂರು ಉದ್ದ ಐತೆ ಅದಕ್ಕೆ.
ಮುದ್ದಾಯ್ತು. ಡಮ್ ಅಂತ surabhi ಡಮ್.
ಇದು ಡಮ್ ಅನ್ನಲ್ಲ,
ಹಾ
ಇದು ಡಮ್ ಅನ್ನಲ್ಲ. ಇಷ್ಟೇ guys.
Colour colourful
ಇಬ್ರು ಸುಮ್ನೆ ಹಿಡ್ಕೊಂಡ್ ನಿಂತಿದೀವಿ.
ಬರೀ ಇಷ್ಟೇ ನಿಂದು ಇಟ್ಕೊಂಡು ನಿಂತ್ಕೊಳ್ಳೋದೇನೆ.
ಅಮ್ಮ
ಡಮ್ ಅಂತು ಅಷ್ಟೇ. ಹ್ಮ್ ಹಾಕ್ಬಿಡೋದ್ರೊಳಗಡೆ ಅದು ಇಕ್ಬಿಟ್ಟು ಹಚ್, ಇಲ್ಲಿಗೆ ಇಟ್ಕೋ.
ಓ ಒಂದೇ ಇಟ್ಕಿದ್ದೀರಾ?
ಅದೆರಡು ಮೇಕ್ ಹೋಗಿ ಡಮ್ ಅನ್ನೋದಲ್ಲ ಕಣಂತ ಚರ ಚರ ಕೊಡಿಲ್ ಚರ ಚರ ಅನ್ನೋದು. ಈ ಕಡೆ ಹೊಡ್ಬ, ಅಲ್ಲಿಗೆ ಹೊಡ್ಬಿಟ್ಟಿಯ.
ಆ ಸುಡ್ತು.
ಏ ಅಲ್ಲಿ ನಿಂತ್ಕೊಂಡು ನೀನ್ ಆಟ ಆಡೋದಲ್ಲ ಈ ಅಂತ ಗೂಬೆ ಲಟ್ವಿ guys ಬರೀ.
ಏ ಡಮ್ ಗಿಮ್ ಅಂದ್ಬಿಟ್ಟದು ಇದು.
ಸುರಭಿ ಸುರಭಿ
ಕ್ಯೂಟ್ ಆಗೈತೆ.
guys ಬರೀ ಹೊಗೆ ತುಂಬಿಸ್ತಾವಳೆ ಎಲ್ಲ ತಲನು ಇವಳು.
ಅಯ್ಯೋ ಆಫ್ ಆಯ್ತಲ್ಲ. ಥೂ
ಪರ್ಫ್ಯೂಮ್
ಅಮ್ಮ ಆಫ್ ಆಯ್ತಲ್ಲ.
ಎಸ್ಬಿಡೋದು ಆಫ್ ಆಗಲ್ಲ, ಆನ್ ಆದ್ರೆ.
ನಾನು ಹೇಳಿಲ್ಲ ಎಷ್ಟೇ ಗಾಳಿ ಬಂದ್ರು ಇದು ಆಫ್ ಆಗಲ್ಲ, ಇದನ್ನ ಹಾಕೊಂಡು ಹೊಡಿಬೇಕು.
ಹೌದಾ? ಸೊ guys finally ಪಟಾಕಿ ಎಲ್ಲ ನೋಡೋದು ಮುಗೀತು. surabhi ಅಂತೂ ಸಖತ್ತಾಗಿ ಹೊಡೋದ್ಲು, ಕಿರ್ಚ್ಕೊತಾ ಇದ್ದಾಳೆ.
ಎಸ್ guys, ನಾನಂತೂ ಫುಲ್ ಚೆನ್ನಾಗಿ, ನಾನು ಇದೇ first ಟೈಮ್ ಅನ್ಸುತ್ತೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಪಟಾಕಿ ಹೊಡೆದಿದ್ದು.
ಹ್ಮ್
ಯಾವಾಗಲೂ ಟ್ರೈ ಮಾಡ್ತಾ ಇದ್ದೆ, ಹೆಂಗ್ ಟ್ರೈ ಮಾಡ್ತಾ ಇದ್ದೆ ಅಂದ್ರೆ ಹಿಂಗ್ ಹಿಡ್ಕೊಂಡು ಹಿಂಗ್ ಹಿಡ್ಕೊಂಡು ಹಿಂಗ್ ಹೊಡಿತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅವ ನಮ್ ಡ್ಯಾಡಿ ಆಮೇಲೆ ಇಷ್ಟು ಉದ್ದ ಕಡ್ಡಿಗೆ ಮುಂದೆಗೆ ಇದು ಗನ್ನದ ಕಡ್ಡಿ ಐತಲ್ಲ, ಇದನ್ನ ಹಿಂಗ್ ಸಿಕ್ಸ್ಬಿಟ್ಟು ಹಿಂಗ್ ಕಟ್ಬಿಟ್ಟು ಅಲ್ಲಿ ಕೊಡೋದು.
ಹ್ಮ್
ಅವಾಗ ಹೋಗಿ ಹಿಂಗ್ ಅಂದ್ಬಿಟ್ಟು ಒಂದು ಅರ್ಧ ಕಿಲೋಮೀಟರ್ ಓಡಿರೋವೆ ಹಚ್ಬಿಟ್ಟು.
ಟೆರೆಸ್ ಮೇಲೆ ಹೊಡೆದಿರೋದು guys ನೋಡಿ. ಪಾಪ ನಮ್ಮ ಓನರ್ ಆಂಟಿ ಪರ್ಮಿಷನ್ ಕೊಟ್ಟವ್ರೆ ನೋಡ್ರಿ ಇಲ್ಲೆಲ್ಲ.
ಸೊ guys, ಇವತ್ತಿನ ಬ್ಲಾಗ್ ಏನಾಗಿತ್ತು ಅಂದ್ರೆ ನಿಮ್ಗೆ ವಿಶಸ್ ತಿಳ್ಸೋಣ ಅಂತ ಅಂದ್ಬಿಟ್ಟು ಇವತ್ತಿನ ಬ್ಲಾಗ್ ಮಾಡಿದ್ದು. ಸೊ ತಿಳಿಸಿದೀವಿ. And once Deepavali, Diwali Deepavali ಎರಡು ಒಂದೇ ತಾನೇ?
So guys happy Deepavali.
ಹಾ
So ಎಲ್ರೂ ಪಟಾಕಿ ಹುಷಾರಾಗಿ ಹೊಡೀರಿ, ಹುಷಾರಾಗಿರಿ.
ಹಾ ಕಣ್ಣು
ಒಂದು ಈ ತಿಂಗಳು ಪೂರಾ ದೀಪಾವಳಿ ಇರುತ್ತೆ, ಮುಂದಿನ ತಿಂಗಳೂ ಕಂಟಿನ್ಯೂ ಆಗ್ತಾ ಇರುತ್ತೆ, ಹೊಡಿತಾನೆ ಇರ್ತಾರೆ. ಸೊ ಹುಷಾರಾಗಿ ಹೊಡೀರಿ guys. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಮಾಡಿ. ಹೌದು guys. Then ಇನ್ನೇನಪ್ಪ ಅಂದರೆ surabhi ಇದೆಲ್ಲನೂ ಕ್ಲೀನ್ ಮಾಡ್ಕೊ ಬರ್ತಾಳೆ ಇವಾಗ. ಅದು ಅವಳ್ದೇನೆ ಕೆಲಸ.
ನೋ guys, ನೋ ವೇ, ನನ್ ಕೈಲಿ ಆಗಲ್ಲ guys.
ಹ್ಞೂ ನಿಂದೇನೆ ಅವಳ್ದೇನೆ ಅವಳ್ದೇನೆ. So bye guys.